ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಂದು ಉಪಯುಕ್ತವಾಗುವಂತಹ ಮಾಹಿತಿಯೊಂದಿಗೆ ನಾನು ಬಂದಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ಏನಂತ ನಿಮಗೆ ಗೊತ್ತಾಗುತ್ತೆ. ಹೌದು ವೀಕ್ಷಕರೇ, ನಾನಿವತ್ತು ನುಗ್ಗೆ ಸೊಪ್ಪಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದು ಕೆಲವರಿಗೆ ಗೊತ್ತೇ ಇರಲ್ಲ, ದಿನನಿತ್ಯ ನಾವು ಅದನ್ನು ಸೇವಿಸೋದೇ ಇಲ್ಲ. ಸೊ ಹಾಗಾಗಿ ನಾನು ನುಗ್ಗೆ ಸೊಪ್ಪಿನ ವಿಶೇಷತೆ ಏನು, ಏನೆಲ್ಲ ಉಪಯೋಗ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಮಾತ್ರ ಉಪಯುಕ್ತವಲ್ಲ, ಇದು ನಮ್ಮ ಕೂದಲಿಗೂ ಸಹ ತುಂಬ ಪ್ರಯೋಜನಕಾರಿಯಾಗಿದೆ. ಈ ನುಗ್ಗೆ ಸೊಪ್ಪಿನಲ್ಲಿ vitamin C, B, A, protein ಹಾಗೂ ಕ್ಯಾಲ್ಶಿಯಂ, ಕಬ್ಬಿಣ ಮುಂತಾದವುಗಳನ್ನು ನಾವು ನೋಡಬಹುದು. ಹಾಗೆಯೇ ಸ್ನೇಹಿತರೆ, ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸಲು ಈ ಒಂದು ನುಗ್ಗೆ ಸೊಪ್ಪು ಏನು ಸಹಾಯ ಮಾಡುತ್ತದೆ. ಅದೇ ರೀತಿ ನುಗ್ಗೆ ಕಾಯಿಗಳನ್ನ ನೀವು ಗೊತ್ತಿರುತ್ತೆ, ನುಗ್ಗೆಕಾಯಿನೂ ಸಹ ನಾವು ಸೇವಿಸ್ತೀವಿ. ಇದು ಕೂಡ ನಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಹ ಸುಧಾರಣೆ ಮಾಡ್ತಾ ಹೋಗುತ್ತೆ. ಸೊ ಅದ್ರ ಜೊತೆ ನುಗ್ಗೆ ಸೊಪ್ಪು ಅನ್ನೋದು ಉತ್ತಮ ಮೂಳೆಗಳ ಆರೋಗ್ಯವನ್ನು ಸಹ ನಮಗೆ ಉತ್ತೇಜಿಸುತ್ತದೆ. ಅದ್ರ ಜೊತೆ ತುಂಬ ಸ್ಟ್ರೆಸ್ಸಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ ನಾವು. ಸೊ ಅಂತಹ ಒತ್ತಡಗಳನ್ನು ಹಾಗೆ ಆತಂಕಗಳನ್ನು ಸಹ ಕಡಿಮೆ ಮಾಡುತ್ತದೆ. ಹಾಗೆ ಇನ್ನು ಕೆಲವರಿಗೆ ಥೈರಾಯ್ಡ್ ಸಮಸ್ಯೆಗಳಿಂದ ತುಂಬ ಬಳಲ್ತಿರ್ತೀರ. ಸೊ ಈ ನುಗ್ಗೆ ಸೊಪ್ಪನ್ನು ಸೇವಿಸೋದ್ರಿಂದ ಆ ಥೈರಾಯ್ಡ್ ಸಮಸ್ಯೆಯ ಕಾರ್ಯಗಳನ್ನು ಸುಧಾರಿಸಲು ಸಹ ಇದು ಒಂದು ಸಹಾಯ ಮಾಡುತ್ತೆ ಅಂತ ಹೇಳಬಹುದು. ಅದ್ರ ಜೊತೆ ನಾವು ನುಗ್ಗೆ ಸೊಪ್ಪಲ್ಲಿ ನಾವು ಪುಡಿ ಕೂಡ ಮಾಡ್ತೀವಿ. ನುಗ್ಗೆ ಸೊಪ್ಪನ್ನು ಒಣಗಿಸ್ಬಿಟ್ಟು ಅದರ ಪುಡಿನೂ ಸಹ ನಾವು ಉಪಯೋಗಿಸ್ತೀವಿ. ಈ ಪುಡಿಯನ್ನು ಸೇವಿಸೋದ್ರಿಂದ ಏನಪ್ಪ ಉಪಯೋಗ ಅಂತಂದರೆ, ಸೊ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನುಗ್ಗೆ ಸೊಪ್ಪಿನ ಪುಡಿ ಅನ್ನೋದು ಜೀರ್ಣಕರೆ ಕ್ರಿಯೆಯನ್ನು ಆರೋಗ್ಯವಾಗಿಡಲು ಸಹ ಇದೊಂದು ಸಹಾಯ ಮಾಡುತ್ತದೆ. ಹಾಗೆ ಮಕ್ಕಳಿಗೆ ಮಲಬದ್ಧತೆ ಹಾಗೂ ಅಜೀರ್ಣದಂತಹ ಸಮಸ್ಯೆಗಳೇನಾದರೂ ಇದ್ದರೆ ಅದ ಸಮಸ್ಯೆಗಳನ್ನು ಉಂಟಾಗದೇ ಇರೋ ಥರನೂ ಸಹ ಇದು ನೋಡ್ಕೊಳುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟೆಲ್ಲ ಉಪಯೋಗಗಳಿವೆ ಈ ನುಗ್ಗೆ ಸೊಪ್ಪಿನಲ್ಲಿ. ಹಾಗಾದರೆ ಮತ್ತೆ ಯಾಕೆ ತಡ, ನುಗ್ಗೆ ಸೊಪ್ಪನ್ನು ತಿಂಗಳಿಗೆ ಒಂದು ಬಾರಿಯಾದರೂ ಎರಡು ಬಾರಿಯಾದರೂ ಸೇವಿಸೋಣ. Thank you so much friends, share this video.